ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಇಪ್ಪತ್ನಾಲ್ಕನೇ ಪ್ರಶ್ನೆ ತನಕ ಈ ಎರಡು ಸಾವಿರದ ಇಪ್ಪತ್ತ್ಮೂರರ ವಾ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಇಪ್ಪತ್ತೈದರ ತಗೊಂಡಿದ್ದೀನಿ. ಒಬ್ಬ ವಿದ್ಯಾರ್ಥಿಯು ನಾಲ್ಕು ಏಕಕೇಂದ್ರೀಯ ವೃತ್ತಾಕಾರದ ಉಂಗುರಗಳನ್ನು ಹೊಂದಿರುವ ಪರಮಾಣುವಿನ ರಚನೆಯ ಮಾದರಿಯನ್ನು ತಯಾರಿಸುತ್ತಾನೆ. ಈ ಉಂಗುರಗಳ ಪರಿಧಿಗಳ ಉದ್ದವು ಸಮಾಂತರ ಶ್ರೇಣಿಯಲ್ಲಿವೆ. ಮೊದಲ ಮೂರು ಉಂಗುರಗಳ ಪರಿಧಿಗಳ ಮೊತ್ತ ಅರವತ್ತಾರು ಮತ್ತು ನಾಲ್ಕನೇ ಉಂಗುರದ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಉಂಗುರದ ಪರಿಧಿಯ ಪರಿಧಿಯನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಉಂಗುರಗಳು ನಾಲ್ಕು ಉಂಗುರಗಳು ಉಂಗುರಗಳ ಪರಿಧಿಗಳು ಕ್ರಮವಾಗಿ A one comma A two A three A four ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮೊದಲ ಮೂರು ಉಂಗುರಗಳ ಪರಿಧಿಗಳ ಮೊತ್ತ ಅಂದರೆ A one plus A two plus A three is equal to sixty six ಆಯಿತು. ಅಂದರೆ A A plus D A plus two D is equal to sixty six. ಅಲ್ಲಿಗೆ ಎ ಎ ಎ ಅಂದರೆ ಮೂರು ಎ ಮೂರು D is equal to sixty six. ಅಲ್ಲಿಗೆ ಮೂರಿಂದ ಡಿವೈಡ್ ಮಾಡ್ಬೋದು. ಆವಾಗ A plus D is equal to ಮೂರೆರಡಲೆ ಮೂರೆರಡಲೆ ಅಂದರೆ A plus D is equal to ಇಪ್ಪತ್ತೆರಡು ಆಯಿತು. ಅದನ್ನು ಒಂದು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟು ನಾಲ್ಕನೇ ಉಂಗುರ ನಾಲ್ಕನೇ ಉಂಗುರ ತಗೊಳ್ಳೋದಾದರೆ ಅದನ್ನು A four is equal to forty four, A plus three D is equal to ನಲವತ್ನಾಲ್ಕು ಆಯಿತು. ಇದನ್ನು ಎರಡು ಅಂತ ತಗೊಳ್ಳೋಣ. ಹಾಗಾದರೆ ಒಂದು ಮತ್ತು ಎರಡರಿಂದ A plus D is equal to ಇಪ್ಪತ್ತೆರಡು, A plus three D is equal to ನಲವತ್ನಾಲ್ಕು. ಮೈನಸ್ ಮಾಡಿಬಿಡೋಣ, ಕ್ಯಾನ್ಸಲ್. ಅಲ್ಲಿ ಮೈನಸ್ ಎರಡು ಡಿ, ನಾಲ್ಕರಾಗ ಎರಡು ಕಳೆದ್ರೆ ಎರಡು, ಎರಡು, ಮೈನಸ್ ಇಪ್ಪತ್ತೆರಡು ಆಯಿತು. ಅಲ್ಲಿಗೆ ಮೈನಸ್ಸು ಮೈನಸ್ ಕ್ಯಾನ್ಸಲ್ ಆದರೆ ಡಿ is equal to ಇಪ್ಪತ್ತೆರಡು ಬೈ ಟು ಅಂದರೆ ಹನ್ನೊಂದು ಬಂತು. ಅಂದರೆ ಡಿ ಬೆಲೆ ಹನ್ನೊಂದು ಆಯಿತು. ಈ ಡಿ ಬೆಲೆ ಹನ್ನೊಂದನ್ನು ಏನು ಮಾಡೋಣ, ಒಂದರಲ್ಲಿ ಆದೇಶ ಮಾಡೋಣ. ಆದೇಶಿಸಿದಾಗ ಎ ಪ್ಲಸ್ ಡಿ ಹನ್ನೊಂದು is equal to ಇಪ್ಪತ್ತೆರಡು. ಎ is equal to ಇಪ್ಪತ್ತೆರಡು ಮೈನಸ್ ಹನ್ನೊಂದು ಅಂದರೆ ಎ is equal to ಹನ್ನೊಂದು ಆಯಿತು. ಹಾಗಾದರೆ ನಮಗೆ ಬೇಕಾಗಿರೋದೇನು? ಮೂರನೇ ಉಂಗುರದ ಪರಿಧಿ ಅಂತ ಕೇಳಿದ್ದಾನೆ. ಹಾಗಾಗಿ ಮೂರನೇ ಉಂಗುರ ಮೂರನೇ ಉಂಗುರ ಅಂದ ತಕ್ಷಣವೇ ಯಾವುದು ಸಿಗುತ್ತೆ ನಮಗೆ? A, A plus D, A plus two D ಅಂತಕ್ಕಂಥದ್ದು ತಗೋಬೋದು. ಇಲ್ಲ ಅಂತಂದು ಹೇಳಿದರೆ ಮೂರನೇ ಉಂಗುರ ಅಂದರೆ ನೇರವಾಗಿ ನಾವು ಎ ತ್ರೀ ಅಂತ ಇಟ್ಕೊಳ್ಳೋಣ. A three plus N minus one into D. A ಬೆಲೆ ಹನ್ನೊಂದು, three minus one into eleven is equal to ಹನ್ನೊಂದು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದು ಪ್ಲಸ್ ಇಪ್ಪತ್ತೆರಡು is equal to ಮೂವತ್ತ್ಮೂರು. ಅಂದರೆ ಮೂರನೇ ಉಂಗುರದ ಪರಿಧಿ ನಮಗೆ ಮೂವತ್ತ್ಮೂರು ಆಗಿರ್ತಕ್ಕಂಥದ್ದು. ಇದು ಇಪ್ಪತ್ತೈದನೇ ಕ್ವಶನ್ನಲ್ಲಿ ಮೊದಲನೇದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಚಾಯ್ಸ್ ಕೊಟ್ಟಿದ್ದಾನೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ ಮೂವತ್ತೆಂಟು, ಮೊದಲ ಏಳು ಪದಗಳ ಮೊತ್ತ ತೊಂಬತ್ತೆಂಟು, ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೊತ್ತ ಕೊಟ್ಟಿರೋದ್ರಿಂದ ನೇರವಾಗಿ ನಾವು ಮೊತ್ತದ ಸೂತ್ರವನ್ನು ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದ್ದು S four is equal to thirty eight, ಏಳು ಪದಗಳದ್ದು S seven is equal to ninety eight. ನೇರವಾಗಿ ಬೆಲೆ ತಗೊಂಡ್ರೆ S N is equal to N by two, two A plus N minus one into D. S four, four by two, two A plus four minus one into D. ಅಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು ಎಸ್ ಫೋರ್ನ ಬೆಲೆ ತರ್ಟಿ ಏಯ್ಟ್, ಎರಡು ಒಂದಲೇ ಎರಡೆರಡಲೆ ಎರಡು, ಎರಡು ಎ ಪ್ಲಸ್ ಮೂರು ಡಿ. ಈ ಎರಡು ಈ ಕಡೆಗೆ ನಾವು ತಗೊಂಡ್ರೆ ಎರಡು ಒಂದಲೇ ಎರಡು ಒಂಬತ್ತಲೆ ಅಂದರೆ ಹತ್ತೊಂಬತ್ತು is equal to ಎರಡು ಎ ಪ್ಲಸ್ ಮೂರು ಡಿ. ಇದನ್ನು ಒಂದನೇ ಈಕ್ವೇಷನ್ ಅಂತ ತಗೊಳ್ಳೋಣ. ಈಗ ಎಸ್ ಸೆವೆನ್ ತಗೊಂಡ್ರೆ S seven is equal to seven by two, two A plus six seven minus one into D. ಅಲ್ಲಿಗೆ ತೊಂಬತ್ತೆಂಟು ಇಂಟು ಏಳು ಅಂದರೆ ಓರೆ ಗುಣಾಕಾರ ಮಾಡೋಣ, ಎರಡು ಬೈ ಏಳು is equal to ಎರಡು ಎ ಪ್ಲಸ್ ಸಿಕ್ಸ್ ಡಿ ಆಯಿತು. ಅಲ್ಲಿಗೆ ಏಳ ಒಂದಲೇ ಎರಡು ಉಳೀತು, ಏಳು ನಾಲ್ಕಲೆ ಇಪ್ಪತ್ತೆಂಟಾಯಿತು. ಅಲ್ಲಿಗೆ ಏನು ಉಳೀತು ನಮಗೆ? ಹದಿನಾಲ್ಕು ಎರಡಲೆ ಇಪ್ಪತ್ತೆಂಟು is equal to ಎರಡು ಎ ಪ್ಲಸ್ ಸಿಕ್ಸ್ ಡಿ. ಅದನ್ನು ಎರಡರಿಂದ ನಾವು ಭಾಗಿಸ್ಬೋದು, ಇಲ್ಲ ಅಂದರೆ ಇಲ್ಲೂ ಎರಡು ಎ ಇಲ್ಲೂ ಎರಡು ಎ ಇರೋದ್ರಿಂದ ಇದನ್ನೇ ನೇರವಾಗಿ ತಗೊಂಬೇಡ. ಒಂದು ಮತ್ತು ಎರಡರಿಂದ ಎರಡು ಎ ಪ್ಲಸ್ ಮೂರು ಡಿ is equal to ಹತ್ತೊಂಬತ್ತು, ಎರಡು A plus six D twenty nine, minus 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 cancel, minus three D is equal to ಅಲ್ಲಿಗೆ ನನಗೆ ಬೆಲೆ ಬರ್ತಕ್ಕಂಥದ್ದು ಹದಿನೆಂಟರ ಒಂಬತ್ತು ಕಳೆದ್ರೆ ಒಂಬತ್ತು, ಒಂಬತ್ತು ಬಂತು, minus D is equal to minus minus cancel, nine by three, ಮೂರ ಒಂದಲೇ ಮೂರು ಮೂರಲೆ, D is equal to three ಆಯಿತು. ಈ ತ್ರೀ ಯಾವುದಾದ್ರು ಒಂದು ಸಮೀಕರಣಕ್ಕೆ ಹಾಕೊಳ್ಳೋಣ. ಡಿ is equal to ತ್ರೀಯನ್ನು ಒಂದರಲ್ಲಿ ಆದೇಶಿಸಿ. ಅವಾಗ ಏನಾಗುತ್ತೆ? ಎರಡು A plus three into three is equal to nineteen. ಎರಡು ಎ ಪ್ಲಸ್ ಒಂಬತ್ತು is equal to ಹತ್ತೊಂಬತ್ತು ಆಯಿತು. ಎರಡು ಎ is equal to ಹತ್ತೊಂಬತ್ತು ಮೈನಸ್ ಒಂಬತ್ತು, ಎರಡು ಎ is equal to ಹತ್ತಾತು. A is equal to ಹತ್ತು ಬೈ ಎರಡು, ಎರಡ ಒಂದಲೇ ಎರಡು ಐದಲೆ, ಎ ಬೆಲೆ ಐದಾಯಿತು. ಡಿ ಬೆಲೆ ಮೂರು, ಎ ಬೆಲೆ ಐದು, ಅಂದರೆ ಸಾಮಾನ್ಯ ಪದ ಮತ್ತು ಮೊದಲನೇ ಪದ. ಇನ್ನು ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ P of X is equal to X cube minus three X square plus three X minus ಫೈವನ್ನು G of X is equal to X square minus X plus ಒನ್ನರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ತಗೊಳ್ಳೋದಾದ್ರೆ ಬೆಲೆನ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥದ್ದು ಯಾವುದು ಇದೆ? X cube minus three X square plus three X minus five. ಇದನ್ನು ಭಾಗಿಸ್ಬೇಕಾಗಿರೋದು ಯಾವುದರಿಂದ? X square minus X plus ಒನ್ರಿಂದ. ಅಲ್ಲಿ ಎಕ್ಸ್ ಕ್ಯೂಬ್ ಕ್ಯಾನ್ಸಲ್ ಆಗಬೇಕು ಅನ್ನೋದಾದರೆ ಈ ಎಕ್ಸ್ ಸ್ಕ್ವಯರ್ನ ನಾವು ಕಟ್ಕೋಬೇಕು. ಆವಾಗ X cube minus X cube ಅಂದ್ರೆ ಸಾರಿ ಎಕ್ಸ್ನಿಂದ ಎಕ್ಸ್ ಕ್ಯೂಬ್ ಇರೋದ್ರಿಂದ ಎಕ್ಸನ್ನು ಕಟ್ಟಿದರೆ ಸಾಕು. X square into x x cube minus x into x x square plus ಒಂದು ಎಕ್ಸ್. ಅಲ್ಲಿಗೆ minus plus minus cancel. Three x square ಅಂದರೆ minus two x square plus minus ಇರೋದ್ರಿಂದ ಪ್ಲಸ್ಸು ಎರಡು ಎಕ್ಸ್ ಮೈನಸ್ ಐದು ಮೈನಸ್ ಎರಡನ್ನು ಕಟ್ಕೊಳ್ಳೋಣ. ಮೈನಸ್ ಎರಡು x square minus into minus plus ಎರಡ ಒಂದು ಎರಡು ಎಕ್ಸ್ ಪ್ಲಸ್ ಎರಡ ಒಂದು ಎರಡು ಪ್ಲಸ್ ಮೈನಸ್ ಮೈನಸ್ ಕ್ಯಾನ್ಸಲ್, ಇದು ಕೂಡ ಕ್ಯಾನ್ಸಲ್ ಆಗುತ್ತೆ. ಐದರಾಗ ಎರಡು ಕಳೆದ್ರೆ minus sorry minus into plus minus ಆಯಿತು, ಇದು ಪ್ಲಸ್ ಆಯಿತು. ಐದರಾಗ ಎರಡು ಕಳೆದ್ರೆ ಮೂರು ಮೈನಸ್ ಮೂರು ಆಯಿತು. ಅಲ್ಲಿಗೆ Q of x is equal to x minus two, R of x is equal to minus ಮೂರು. ಇದು ನಮ್ಮದು ಇಪ್ಪತ್ತಾರನೇ ಕ್ವಶನ್ನಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಚಾಯ್ಸ್ ಕೊಟ್ಟಿದ್ದೇನೆ, ಅಥವಾ ನೋಡೋಣ ಅದೇನಿದೆ ಅಂದರೆ P of x square is equal to x square minus two x minus eight. ಈ ವರ್ಗ ಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದೆ. ಮೊತ್ತ ಮತ್ತು ಗುಣಲಬ್ಧ ತಗೊಳ್ಳೋದಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋಣ. P of x is equal to x square minus ಎರಡು ಎಕ್ಸ್ ಮೈನಸ್ ಎಂಟು, a is equal to one, b is equal to minus two, c is equal to minus eight. ಅಲ್ಲಿಗೆ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತವನ್ನು ತಗೊಂಡ್ರೆ ಮೈನಸ್ ಬಿ ಬೈ ಎ. ಇಲ್ಲಿ ಮೈನಸ್ ಬಿ ಬೈ ಎ ಅಂತ ತಗೊಂಡ್ರೆ is equal to ನಮಗೆ ಬರ್ತಕ್ಕಂಥ ಬೆಲೆ minus of minus two by a ಅಂದರೆ ಒಂದು is equal to ಎರಡು ಆಯ್ತು. ಹಾಗೆಯೇ ಗುಣಲಬ್ಧ ತಗೊಂಡ್ರೆ ಗುಣಲಬ್ಧ ಏನಿದೆ c by a is equal to minus eight by one is equal to minus eight ಆಯಿತು. ಅಲ್ಲಿಗೆ ಇದು ಆಲ್ಫಾ ಪ್ಲಸ್ ಬೀಟಾ, ಇದು ಆಲ್ಫಾ ಬೀಟಾ. ಈಗ ನಾವು ಇವೆರಡರ ಸಂಬಂಧ ತಗೊಳ್ಳೋದಾದರೆ ಅದನ್ನು ಅಪವರ್ತನ ಕ್ರಮಕ್ಕೆ ತಗೊಳ್ಳೋಣ. ಏನು ಬರುತ್ತೆ ನೋಡೋಣ. X square minus two x minus eight ಅಂದರೆ ಮಧ್ಯದ ಪದವನ್ನು ವಿಭಜಿಸಿ ನಾಲ್ಕೆರಡಲೆ ಎಂಟಾಗುತ್ತೆ. ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಏಯ್ಟು X into minus four plus two into x minus four, x minus four into x plus two. ಅಲ್ಲಿಗೆ ನಮ್ಮ ಬೆಲೆ ಬರ್ತಕ್ಕಂಥದ್ದು x is equal to four ಒಂದು, x is equal to minus two ಒಂದು. ಇದನ್ನೇ ನಾವೇನು ಮಾಡ್ಬೋದು, ಆಲ್ಫಾ, ಇದನ್ನು ಬೀಟಾ ಅಂತ ಇಟ್ಕೊಳ್ಳೋಣ. ಈಗ ನಾವು ತಗೊಂಡಾಗ alpha plus beta is equal to ನಮ್ಮದು ಮೈನಸ್ ಬಿ ಬೈ ಎ ಅಂದರೆ ಟೂ ಬಂದಿದೆ. ಟೂ ಬಂದಿರೋದ್ರಿಂದ ಇದರಲ್ಲಿ ನಾವು ತಗೊಳ್ಳೋದಾದರೆ ಆಲ್ಫಾ ಮತ್ತು ಬೀಟಾ ಅಂತ ತಗೊಂಡಿದ್ದೀವಿ. ನಾಲ್ಕು ಮೈನಸ್ ಎರಡು ಅಂದರೆ ಎರಡು ಬಂತು. ಇಲ್ಲಿ ಬಂದಿರೋದು ಕೂಡ ನಮಗೆ ಎರಡಿದೆ. ಹಾಗೆಯೇ ಆಲ್ಫಾ ಬೀಟಾ ತಗೊಂಡ್ರೆ ಆಲ್ಫಾ ಇಂಟು ಬೀಟಾ ಅಂದರೆ ಎಕ್ಸ್ ಮತ್ತು ಫೋರ್, ಅಲ್ಲಿಗೆ ನಾಲ್ಕು ಇಂಟು ಮೈನಸ್ ಟೂ ಅಂತ ತಗೊಂಡ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕೆರಡಲೆ ಎಂಟು. ಇಲ್ಲಿ ಬಂದಿರೋದು ಕೂಡ ನಮಗೆ ಮೈನಸ್ ಏಯ್ಟ್. ಇದು ನಮಗೆ ಬಂದಿರತಕ್ಕಂಥ ಉತ್ತರ ಆಗಿದೆ. ಇಲ್ಲ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. A into two minus five, B into minus two by nine. ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷ, ಎಕ್ಸ್ ಅಕ್ಷ ಅಂದ ತಕ್ಷಣವೇ ಅದರಲ್ಲಿ ಬರ್ತಕ್ಕಂಥ ನಿರ್ದೇಶಾಂಕ ಬಿಂದುಗಳು ಎಕ್ಸ್ ಕಾಮ ಜೀರೋ ರೂಪದಲ್ಲಿ ಇರ್ತವೆ. ಅದರಲ್ಲಿ ಎರಡೂ ಸಮಾನ ದೂರದಲ್ಲಿರೋದ್ರಿಂದ ನಾವು ಇದನ್ನು ಪಿ ಅಂತ ಬೇಕಾದರೆ ಇಟ್ಕೊಳ್ಳೋಣ, ಎಕ್ಸ್ ಕಾಮ ಝೀರೋ. ಇಲ್ಲಿದ್ದ ಎ, ಇಲ್ಲಿದ್ದ ಬಿ ಅಂತ ಇಟ್ಕೊಳ್ಳೋಣ. ಎನಲ್ಲಿ ಎರಡು ಕಾಮ ಮೈನಸ್ ಐದು, ಬಿನಲ್ಲಿ ಮೈನಸ್ ಎರಡು ಒಂಬತ್ತು. ಎಕ್ಸ್ ಒನ್ ವೈ ಒನ್, ಇದನ್ನು ನಾವು ಎಕ್ಸ್ ಟು ವೈ ಟು, ಇದನ್ನು ಎಕ್ಸ್ ಟು ವೈ ಟು, ಇದನ್ನು ಒಂದ್ಸತಿ ಇದನ್ನು ಒಂದ್ಸತಿ ತಗೊಳ್ಳೋಣ. ಅಂದರೆ A P is equal to B P ಅಂತ ಮಾಡ್ಕೊಳ್ಳೋಣ. ಅವಾಗ ನಮ್ಮ ಬೆಲೆ ಏನು ಬರುತ್ತೆ ನೋಡೋಣ. ಈಗ ಮಾಮೂಲಿಯಾಗಿ ನಾವು ಈ ದೂರದ ಸೂತ್ರವನ್ನು ಉಪಯೋಗಿಸ್ಕೊಳ್ತೀವಿ. X two minus X one whole square plus Y two minus Y one whole square. ಅದರಿಂದ A P square is equal to B P square. ಇಲ್ಲಿ square root of A P square ಅಂದರೆ ಎಕ್ಸ್ ಒನ್, ಇದು ಎಕ್ಸ್ ಟು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಂಡ್ರೆ, ಇಲ್ಲ ಮೇಲ್ಗಡೆ ಎಕ್ಸ್ ಒನ್ನು ಎಕ್ಸ್ ಟು ಅಂತಲೂ ತೊಗೋಬೋದು. ಎರಡರಲ್ಲಿ ಯಾವ್ದು ತೊಗೊಂಡ್ರು ಸರಿ. ಎರಡು minus x whole square plus minus five into minus zero y square. ಇದು ಎ ಪಿ ಸ್ಕ್ವಯರ್. ಇದು ಬಿ ಪಿ ಸ್ಕ್ವಯರ್ ಅಂತ ತಗೊಂಡ್ರೆ square root of minus two x ಅಂತಂದು ಹೇಳಿದರೆ x plus two whole square, ಅಲ್ಲಿಗೆ ಝೀರೋ ನೈನ್ ಅಂತಂದು ಹೇಳಿದರೆ plus nine minus zero whole square. ಅಲ್ಲಿ square root square root cancel ಆಗಿಬಿಡುತ್ತೆ. ಉಳಿದಿರೋದು ನಮಗೆ ಎರಡು minus x whole square plus minus into minus plus ಐದೈದಲೇ ಇಪ್ಪತ್ತೈದು. ಇದರಲ್ಲಿ x plus two whole square, ಹಾಗೆಯೇ ಒಂಬೊಂಬತ್ತಲೆ ಎಂಬತ್ತೊಂದು. ಇದನ್ನು ಬಿಡಿಸಿದರೆ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೈದು. ಇದನ್ನು ಬಿಡಿಸಿದರೆ x square four plus four x plus eighty one. ಅಲ್ಲಿಗೆ x square x square cancel ಆಯಿತು. ಉಳಿದಿದ್ದು ಇಪ್ಪತ್ತೈದು ಪ್ಲಸ್ ನಾಲ್ಕು ಅಂದರೆ ಇಪ್ಪತ್ತೊಂಬತ್ತು, ಮೈನಸ್ ಫೋರ್ ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು, ಇಲ್ಲಿ ನಾಲ್ಕು ಎಕ್ಸು ಎಂಬತ್ತೈದು. ಇದನ್ನು ಈ ಕಡೆ ತೊಗೊಂಬರೋಣ. ಅಲ್ಲಿಗೆ ಮೈನಸ್ ನಾಲ್ಕು ಎಕ್ಸು, ಸಾರಿ, ಇಲ್ಲಿ ಟೂ ಎಕ್ಸ್ ಆಗುತ್ತೆ. Four minus two into two x. ಇಲ್ಲಿಗೆ ನಮ್ಮದು ಮೈನಸ್ ಫೋರ್ ಎಕ್ಸ್ ಇಪ್ಪತ್ತೈದು ಇದೆ, ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು is equal to ಎಂಬತ್ತೈದು ಪ್ಲಸ್ ನಾಲ್ಕು ಎಕ್ಸ್. ಇದು ಈ ಕಡೆ ಬಂದರೆ ಮೈನಸ್ ನಾಲ್ಕು ಎಕ್ಸು ಮೈನಸ್ ನಾಲ್ಕು ಎಕ್ಸು ಎಂಬತ್ತೈದು ಮೈನಸ್ ಇಪ್ಪತ್ತೊಂಬತ್ತು ಏಯ್ಟ್ ಎಕ್ಸ್. ಹದಿನೈದರಾಗ ಒಂಬತ್ತು ಕಳೆದ್ರೆ ಆರು, ಏಳರಾಗ ಎರಡು ಕಳೆದ್ರೆ ಐದು. ಅಲ್ಲಿಗೆ ಮೈನಸ್ ವ್ಯಾಲ್ಯೂ ಕೆಳಗೆ ಬಂದ್ಬಿಡುತ್ತೆ. ಫಿಫ್ಟಿ ಸಿಕ್ಸ್ ಮೈನಸ್ ಏಯ್ಟ್, ಎಂಟು ಒಂದು ಎಂಟು ಏಳು. ಅಲ್ಲಿಗೆ x is equal to minus seven ಆಯಿತು. ನಿರ್ದೇಶಾಂಕಗಳು ಪಿದು ಮೈನಸ್ ಸೆವೆನ್ ಝೀರೋ ಬರ್ತಕ್ಕಂಥದ್ದು. ಇದು ನಮ್ಮ ಬೆಲೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಇದರಲ್ಲಿ ಚಾಯ್ಸ್ ಇದೆ. A minus two minus two ಮತ್ತು ಬಿ ಫೈವ್ ಟ್ವೆಲ್ವ್ ಇದೆ. ಬಿಂದುಗಳ ಸೇರಿಸುವ ರೇಖಾಖಂಡವನ್ನು ತ್ರೀ ಇಷ್ಟು ಫೋರರ ಅನುಪಾತದಲ್ಲಿ ವಿಭಾಗಿಸುವ ಎ ಬಿ ಮೇಲಿನ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದು ನಮಗೆ ಭಾಗಶಃ ಪ್ರಮಾಣದ ಸೂತ್ರದಲ್ಲಿ ಬರ್ತಕ್ಕಂಥದ್ದು. P of x comma y is equal to, ಇದನ್ನು ಬೇರೆ ಇಲ್ಲಿ ತಗೊಂಡ್ಬಿಡ್ತೀನಿ. ಇದರಲ್ಲಿ ನಾವು ಬೆಲೆ ತಗೊಂಡ್ರೆ P of x comma y is equal to M one x two M two x one M one plus M two M one y two M two y one into M one plus M two. ಬೆಲೆ ಏನಿದೆ ನಮ್ಮದು? A minus two minus two B five twelve, ಅನುಪಾತ ತ್ರೀ ಇಷ್ಟು ಫೋರ್ ಇರ್ತಕ್ಕಂಥದ್ದು. ಆ ಅನುಪಾತವನ್ನು ನಾವು ತಗೊಳ್ಳೋಣ. ಇದರಲ್ಲಿ next question A minus two two B five twelve ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ತ್ರೀ ಇಷ್ಟು ಫೋರರ ಅನುಪಾತದಲ್ಲಿ ವಿಭಾಗಿಸುವ ಎ ಬಿ ಮೇಲಿನ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡು ಹಿಡಿಯಿರಿ ಅಂತ ಇದೆ. ಅದನ್ನು ತಗೊಳ್ಳೋಣ. ಅದನ್ನು ಇಲ್ಲಿ ತಗೊಳ್ತೀನಿ ನಾನು. ಎ ಬೆಲೆ ಮೈನಸ್ ಟು ಮೈನಸ್ ಟು, ಹಾಗೆಯೇ ಫೈವ್ ಟ್ವೆಲ್ವು, ಇದು x two y two, x one y one, ಹಾಗೆಯೇ ಇನ್ನೊಂದು ಬೆಲೆ ಎಮ್ ಒನ್ನು ಎಮ್ ಟು. ಇದನ್ನೇ ಭಾಗ ಪ್ರಮಾಣದ ಸೂತ್ರದಲ್ಲಿ ತಗೊಳ್ಳೋಣ. P into X comma Y is equal to M one X two M two X one M one plus M two M one Y two M two Y one divide by M one plus M two. ಅಲ್ಲಿಗೆ M one three X two five plus M two four X one minus two three plus four M one three twelve plus four Y one minus two divide by three plus four is equal to ಸುಲಭೀಕರಿಸಿದರೆ ಐದು ಮೂರು ಹದಿನೈದು ಪ್ಲಸ್ ಎಂಟು ಮೈನಸ್ ನಾಲ್ಕು ಎರಡು ಎಂಟು ಏಳು ಹನ್ನೆರಡು ಮೂರಲೆ ಮೂವತ್ತಾರು minus eight by seven is equal to ಹದಿನೈದರ ಎಂಟು ಕಳೆದ್ರೆ ಏಳು, ಹಾಗೆಯೇ ಡಿವೈಡ್ ಬೈ ಏಳು ಇಪ್ಪತ್ತೆಂಟು ಬೈ ಏಳು ಇಂಪ್ಲಾಯ್ಸ್ ಏಳ ಒಂದು ಏಳ ಒಂದು ಏಳ ಒಂದು ಏಳು ನಾಲ್ಕಲೆ ಇಲ್ಲಿ ಒಂದು ಮತ್ತು ನಾಲ್ಕು is equal to ಪಿನ ನಿರ್ದೇಶಾಂಕಗಳು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಗೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.